ಕೋಲಾರ ಜಿಲ್ಲೆಯ ಕೋಲಾರ ಮಧ್ಯಭಾಗದಲ್ಲಿರುವ ತಾಲೂಕು ಕಚೇರಿಗೆ ದಿನನಿತ್ಯ ಸಾವಿರಾರು ಜನರು ಬಂದು ಹೋಗ್ತಾರೆ. ಆದರೆ ಈ ಕಚೇರಿಯಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲದೆ ಸಾರ್ವಜನಿಕರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ದಂಡಾಧಿಕಾರಿಗಳ ಕಚೇರಿ ಪಕ್ಕದಲ್ಲಿರುವ ಸಾರ್ವಜನಿಕರ ಮಲಮೂತ್ರ ವಿಸರ್ಜನೆಗೆ ಇರುವ ಕೊಠಡಿಯಲ್ಲಿ ಗಬ್ಬು ನಾತ ಬೀರ್ತಾ ಇದೆ. ಗಬ್ಬು ನಾತದಿಂದ ಸಾರ್ವಜನಿಕರು ಮತ್ತು ಇಲ್ಲಿನ ಸಿಬ್ಬಂದಿಯ ಕತೆ ಚಿಂತಾಜನಕವಾಗಿದೆ. ಇದರ ದುರ್ವಾಸನೆಗೆ ಇಲ್ಲಿನ ಅಧಿಕಾರಿಗಳು ಬಾಗಿಲು ಮುಚ್ಚಿಕೊಂಡು ಕೆಲಸ ಮಾಡುವ ಪರಿಸ್ಥಿತಿ ಎದುರಾಗಿದೆ. ಜೊತೆಗೆ ವಯಸ್ಸಾದ ವೃದ್ಧರು, ಗ್ಯಾಸ್ಟ್ರಿಕ್ ಇರುವಂತಹವರು ಈ ಕಚೇರಿಗೆ ಬಂದರೆ ಇವರ ಪರಿಸ್ಥಿತಿ ಹೇಳತೀರದಾಗಿದೆ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಈ ಕೊಠಡಿಗಳನ್ನು ದುರಸ್ತಿ ಮಾಡಿಸಿದ್ರೆ ಸಾರ್ವಜನಿಕರಿಗೆ ಒಳಿತಾಗ್ತದೆ ಅಂತ ಸಾರ್ವಜನಿಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.